ಕರುನಾಡ ನಕ್ಷೆಯಲ್ಲಿ ಅನಾವರಣಗೊಂಡ ಹೆಸರು, ಅತಿಥಿಗಳ ಕೈಯಲ್ಲಿ ಕನ್ನಡ ತಂಬುಲ, ಎಲ್ಲೆಲ್ಲೋ ಕನ್ನಡ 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 ಡಿಂಡಿಮ. ಅಂದ ಹಾಗೆ ನಾಮಕರಣ ಸಮಾರಂಭವೊಂದರ ದೃಶ್ಯ ಇದು. ಕನ್ನಡ, ಕನ್ನಡತನ, ಕನ್ನಡದ ಹಿರಿಮೆಯನ್ನ ಮೈಗೂಡಿಸಿಕೊಂಡಿರುವ ಪ್ರೀತೇಶ್ ಮತ್ತು ಸೌಮ್ಯ ದಂಪತಿ ತಮ್ಮ ಮಗುವಿನ ನಾಮಕರಣವನ್ನ ಕನ್ನಡಮಯವನ್ನಾಗಿಸುವ ಮೂಲಕ ವಿಶೇಷವಾಗಿ ಆಚರಣೆ ಮಾಡಿದ್ದು, ನಾಡು ನುಡಿಯ ಮೇಲಿನ ಅಭಿಮಾನವನ್ನ ಎಲ್ಲರಿಗೂ ಸಾರಿ ಹೇಳಿದ್ದಾರೆ.
ನಮಸ್ತೆ. ನಮಗೆಲ್ಲರಿಗೂ ಕೂಡ ಗೊತ್ತಿರೋಂಗೆ ನವೆಂಬರ್ ತಿಂಗಳು ಅಂತ ಹೇಳಂದರೆ ಕನ್ನಡ ರಾಜ್ಯೋತ್ಸವ. ಹಾಗಾಗಿ ಅದು ಬರೀ ನವೆಂಬರಿಗೆ ಮಾತ್ರ ಸೀಮಿತವಾಗಬಾರ್ದು, ಅದು ವರ್ಷ ಪೂರ್ತಿ ನಡೀತಾನೆ ಹೋಗಬೇಕು. ಇವತ್ತಿನ ದಿನ ನನ್ನ ಮಗನ ನಾಮಕರಣ ಇದೆ. ನಾಮಕರಣನೂ ಕೂಡ ಕನ್ನಡ ರಾಜ್ಯೋತ್ಸವ ಅಥವಾ ಕನ್ನಡ ಅನ್ನುವಂತಹ ಕಾನ್ಸೆಪ್ಟಲ್ಲೇ ಮಾಡ್ತಾಯಿದ್ದೀವಿ. ಹೇಗೆ ಅಂತ ಹೇಳಂದರೆ ಇವತ್ತೊಂದು ಈ ಇದನ್ನು ಲಾಂಚ್ ಮಾಡಿದ್ದೀವಿ. ಏನಂತ ಹೇಳಂದರೆ ಕರ್ ಕನ್ನಡದ ಅರವತ್ತೊಂಬತ್ತು ಪ್ರಥಮಗಳನ್ನು ಹಾಕಿದ್ದೀವಿ. ಈಗ ಅರವತ್ತೊಂಬತ್ತನೇ ವರ್ಷದ ರಾಜ್ಯೋತ್ಸವ ಇವತ್ತು ಈಗ. ಹಾಗಾಗಿ ಅರವತ್ತೊಂಬತ್ತು ಪ್ರಥಮಗಳು ಕೂಡ ಇದರಲ್ಲಿದೆ. ನಮ್ಗೆ ಎಷ್ಟೋ ವಿಚಾರಗಳ ಬಗ್ಗೆ ನಮಗೆ ಗೊತ್ತೇ ಇಲ್ಲ, ಕನ್ನಡದ ಬಗ್ಗೆ ಹೆಮ್ಮೆ ಇಲ್ಲ ನಮ್ಮಲ್ಲಿ ಎಷ್ಟೋ ಜನಕ್ಕೆ. ಯಾಕೆ ಅಂತ ಹೇಳಿದ್ರೆ ಕನ್ನಡದ ಬಗ್ಗೆ ನಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಹಾಗಾಗಿ ಮಕ್ಕಳುಗಳಿಗೆಲ್ಲ ಸಾಮಾನ್ಯವಾಗಿ ನೀವು ಈ ಥರ ಫಂಕ್ಷನ್ಸ್ಗೆ, ಬರ್ಡೇಗೆಲ್ಲ ಬಂದ ಅಂದರೆ ಆಟ ಸಾಮಾನು ಕೊಡೋವಂಥದ್ದು ಈ ಥರದ್ದೆಲ್ಲ ಸರ್ವೇ ಸಾಮಾನ್ಯ. ಅದ್ರ ಬದಲು ಈ ಥರದ್ದು ಕೊಟ್ಟ ಅಂದರೆ ಅವರಿಗೆ ಜನ್ಮ ಪೂರ್ತಿ ಅವರಿಗೆ ಅವ್ರು ಇರೋ ತನಕನೂ ಕೂಡ ಕನ್ನಡದ ಬಗ್ಗೆ ಅಭಿಮಾನ ಹುಟ್ಟುತ್ತೆ ಅನ್ನೋದಕ್ಕೋಸ್ಕರ ಅವ್ರ ಮನೇಲಿ ಇದನ್ನ ನೇತಾಕೊಂಡ ಅಂತ ಹೇಳಿದ್ರೆ ಹೋಗ್ತಾ ಬರ್ತಾ ನೋಡ್ತಾ ಇರ್ಬೋದು. ಕನ್ನಡದ ಬಗ್ಗೆ ಯಾರು ಏನೇ ಕೇಳಿದ್ರು ಕೂಡ ಆ ಮಕ್ಕಳುಗಳು ದೊಡ್ಡವರಾದರೆ ಹೇಳೋ ಅಂತ ನಿರ್ಮಾಣ ಆಗುತ್ತೆ, ಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಇದನ್ನೊಂದನ್ನು ವಿಶೇಷವಾಗಿ ಇವತ್ತಿನ ದಿನ ಬರೋಂಥ ಮಕ್ಕಳುಗಳಿಗೆ ಕೊಡ್ತಾ ಇದ್ದೀವಿ. ಮತ್ತು ಹೆಸರು ಕೂಡ ನೀವು ನೋಡ್ಬೋದು, ಕರ್ನಾಟಕದ ಮಧ್ಯದಲ್ಲೇ ಹೆಸರು ಬರೋ ಹಂಗೆ ಮಾಡಿದ್ದೀವಿ. ಮತ್ತು ಮಹಿಳೆಯರಿಗೆಲ್ಲರಿಗೂ ಕೂಡ ತಾಂಬೂಲ ಏನು ಅಂತೇಳಂದ್ರೆ ಕನ್ನಡದ ಧ್ವಜನೇ. ಯಾಕೆಂದರೆ ಮುಂದಿನ ವರ್ಷ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಇರುತ್ತೆ. ಅವತ್ತಿನ ದಿನ ಎಲ್ಲರೂ ಕೂಡ ಮನೆ ಮೇಲೆ ಹಾಕಲಿ, ಕನ್ನಡವನ್ನು ಬೆಳೆಸಬೇಕು, ಕನ್ನಡವನ್ನು ಉಳಿಸ್ಬೇಕು, ಅದೆಲ್ಲರೂ ಕೂಡ ನಮ್ಮ ಆದ್ಯ ಕರ್ತವ್ಯ ಆಗಿರುತ್ತೆ. ಮಗುಗೆ ಗೆಹನ್ ಸೂರ್ಯ ಅಂತ ಹೆಸರಿಟ್ಟಿದ್ದೀವಿ. ಗೆಹನ್ ಅಂತ ಹೇಳಂತಂದ್ರೆ ಕೃಪೆಗಳಿಗೆ ಅಧಿಪತಿ ಅಂತ, ಹಾಗಾಗಿ ಗೆಹನ್ ಸೂರ್ಯ ಅಂತ ಇಟ್ಟಿದ್ದೀವಿ.
ಅಷ್ಟೇ ಅಲ್ಲದೆ ಕಾರ್ಯಕ್ರಮಕ್ಕೆ ಬಂದ ಅತಿಥಿಗಳಿಗೆ ಕನ್ನಡ ಬಾವುಟ ಹಾಗೂ ಪೋಸ್ಟರ್ ಅನ್ನ ಉಡುಗೊರೆಯಾಗಿ ನೀಡುವ ಮೂಲಕ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬ ನಾಣ್ಣುಡಿಗೆ ಸಾಕ್ಷಿಯಾಗಿದ್ದಾರೆ.
Suddi eighteen ಸದಾ ನಿಮ್ಮೊಂದಿಗೆ.